ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಜನಿತಕ್ಕೆ ತಾಯಾಗಿ ಎತ್ತಳೋ ಮಾಯೆ, ಈ ಮಾಯೆಯ ಕಳೆವದೆ ಎನ್ನಳವಲ್ಲ ಕೂಡಲ ಸಂಗಮ ದೇವ ಜನಿತಕ್ಕೆ ತಾಯಾಗಿ ಎತ್ತಳೋ
ಈಗ ಸ್ವಾಗತ ಭಾಷಣ ಮಾಡಲು ಬರುತ್ತಿದ್ದಾರೆ ಶ್ರೀಮತಿ ಗಂಗಾಧರ್ ಅವರು.
ಸಹಕಾರಿ ಸಂಘದ 11ನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ಏರ್ಪಡಿಸಿದ್ದು ನಿಮ್ಮೆಲ್ಲರನ್ನು ಸ್ವಾಗತಿಸುವ ಅವಕಾಶ ನನ್ನದಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಘದ ಹಾಗೂ 11 ವರ್ಷದಿಂದಲೂ ಅಧ್ಯಕ್ಷರಾದಂಥ ನಂದಿನಿ ಮಹೇಶ್ ರವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕವಾಗಿ ರೇಣುಕಾ ಬಸವಣ್ಣರವರಿಗೂ ಸಹ, ಶ್ರೀಮತಿ ವಸುಂಧರಾ ನಾಗರಾಜ್ ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇವೆ. ಇವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ, ಸಿಂಗ್ ಸರ್ ಅವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮೆಲ್ಲರ ಪರವಾಗಿ
ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ದಿನಾಂಕ 17/8/2025 ಭಾನುವಾರ, ಸಮಯ ಬೆಳಗ್ಗೆ 10:30 ಗಂಟೆಗೆ ಸಂಘದ ಅಧ್ಯಕ್ಷರಾದ ಶ್ರೀಮತಿ ನಂದಿನಿ ಎಚ್.ಎಂ. ಮಹೇಶ್ ರವರ ಅಧ್ಯಕ್ಷತೆಯಲ್ಲಿ ಕರೆಯಲಾಗಿದೆ. ಸಂಘದ ಸದಸ್ಯರೆಲ್ಲರೂ ಸಕಾಲಕ್ಕೆ ಆಗಮಿಸಿ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಸ್ಥಳ ನಂಜನಗೂಡು, ದಿನಾಂಕ 21/7/2025. ಆಡಳಿತ ಮಂಡಳಿ ಅಪ್ಪಣೆಯ ಮೇರೆಗೆ ಶ್ರೀಮತಿ ನೇತ್ರಾವತಿ ಸೋಮಣ್ಣ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ.
ಹಾಗೆ ನಿಂತ್ಕೊಳ್ಳಿ, ಎಲ್ಲ ನಿಂತ್ಕೊಳ್ಳಿ, ಎಲ್ಲ ನಿಂತ್ಕೊಳ್ಳಿ. ಬನ್ನಿ ಮೇಡಮ್.
ಮೈಸೂರು ಜಿಲ್ಲೆಯಲ್ಲೇ ಒಂದು ವಿಶಿಷ್ಟವಾದ ಸಂಸ್ಥೆ ಅಂತ ಹೇಳಕ್ಕೆ ನಾನು ಬಯಸ್ತೇನೆ. ಮೊದಲನೇ ಹಂತದ ಮೊದಲನೇ ವರ್ಷದಿಂದಲೂ ಕೂಡ ಒಂದು ಅದೇ ರೀತಿಯಲ್ಲಿ ಒಂದು ಹೈ ಸ್ಪೀಡಲ್ಲೂ ಹೋಗ್ತಾ ಇಲ್ಲ, ಸ್ಲೋ ಸ್ಪೀಡಲ್ಲೂ ಹೋಗ್ತಿಲ್ಲ, ಒಂದು ವೆಲಾಸಿಟಿ ಅಂತ ಏನು ಹೇಳ್ತೀವಿ ಆ ಥರ ನಿಧಾನವಾಗಿ ಮೇಲೆ ಮೇಲೆ ಹೋಗ್ತಾ ಅತ್ಯುತ್ತಮ ಸಾಧನೆ ಮಾಡ್ತಾ ಬರ್ತಾ ಇದೆ. ಹಾಗಾಗಿ ಮೇಡಮ್ ಈ ಕಾರ್ಯಕ್ರಮ ಕರೆದಾಗ ನಾನು ಹೇಳ್ತಾ ಇದ್ದೆ, ಏನಿದ್ರು ಸಭಾ ಕಾರ್ಯಕ್ಕೆ ಮಾತ್ರ ಮೀಸಲಾಗಿರ್ಬೇಕು. ಆ ನಂತರ ಕಲಾಪಗಳನ್ನ ನಾವು ನಮ್ಮ ಸಂಸ್ಥೆ ಕಲಾಪಗಳು ಮತ್ತು ನಮ್ಮ ನಿರ್ದೇಶಕ ಮಂಡಳಿ, ನಮ್ಮ ಸಹಕಾರ ಸಂಘ ಸದಸ್ಯರುಗಳು ಅವರಿಗೆ ಮಾತ್ರ ಸೀಮಿತವಾಗಿರ್ತವೆ ಅದು. ಹಾಗಾಗಿ ಇವತ್ತು ಸಭಾ ಕಾರ್ಯಕ್ರಮ ಮುಗಿದ ಮೇಲೆ ಕಲಾಪ ಪ್ರಾರಂಭ ಮಾಡಿ ಮೇಡಮ್. ಒಂದು ಎರಡನೇದಾಗಿ ಒಂದು ಜನರಲ್ ಒಪಿನಿಯನ್ ಏನಪ್ಪ ಅಂತಂದರೆ, ನಮ್ಮಲ್ಲಿ ಒಂದು ಕುಟುಂಬ ಚೆನ್ನಾಗಿರ್ಬೇಕಾದ್ರೆ ಆ ಮನೆಯ ಗೃಹಿಣಿ, ತಾಯಿ ಆಗಿರ್ಬೋದು, ಧರ್ಮಪತ್ನಿ ಆಗಿರ್ಬೋದು, ಯಾರೇ ಆಗಲಿ, ಆ ಗೃಹಿಣಿ ತನ್ನ ಜವಾಬ್ದಾರಿ ಅರಿತು ಆ ತನ್ನ ಸಂಸಾರನ ಹೇಗೆ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಸಮರ್ಥಳಾಗಿರ್ತಾಳೆ. ಅದೇ ರೀತಿ ಈಗ ನಮ್ಮ ಗುರುಮಲ್ಲೇಶ್ವರ ಸಹಕಾರ ಮಂಡಳಿ ಅನ್ಸುತ್ತಂದ್ರೆ, ಮಹಿಳೆಯರು ಕೂಡ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು, ಅವ್ರು ಯಾವ ರೀತಿ ಬೇಕಾದ್ರೂ ಸಾಧನೆ. ಆ ಸನ್ನಿವೇಶನ ನಾವು ಬರೀ ಕ್ರಿಯೇಟ್ ಮಾಡಿದ್ರೆ ಸಾಕು, ಆಮೇಲೆ ನೀವೇನು ಮಾಡಬೇಕಾಗಿಲ್ಲ, ಅವರು ಅದನ್ನು ಬೆಳೆಸ್ಕೊಂಡು ಹೋಗ್ತಾರೆ ಅನ್ನೋದಕ್ಕೆ ನಮ್ಮ ಗುರುಮಲ್ಲೇಶ್ವರ ವಿದ್ಯಾ ಸಹಕಾರ ಸಂಘನೇ ನಾನು ಒಂದು ಉದಾಹರಣೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಈ ಕೇವಲ 11 ವರ್ಷದಲ್ಲಿ ಎಷ್ಟು ಸಾಧನೆ ಮಾಡಿದೆ ಅಂತಂದ್ರೆ, ಅವರ ಒಂದು ಆಡಳಿತ ಮಂಡಳಿಯ ದೂರದೃಷ್ಟಿಕೋನ ನಮಗೆ ಈ ಸಣ್ಣದೊಂದು ಲಾಭಾಂಶ ಒಂದು ಪಟ್ಟಿ ಇದೆ. ಈ ಪಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ. ಸಾಮಾನ್ಯಕ್ಕೆ ಸಂಘ ಸಂಸ್ಥೆಗಳು ಏನ್ ಮಾಡ್ತಾರೆ ಅಂತಂದ್ರೆ, ದುಡಿಯುವ ಬಂಡವಾಳನ ಒಂದು ಠೇವಣಿ ಮೂಲಕ ಸಂಗ್ರಹ ಮಾಡ್ತಾರೆ. ಇಲ್ಲ ಅಂದ್ರೆ ದುಡಿಯುವ ಕಡಿಮೆ ಇದ್ರೂ ಕೂಡ ಬೇರೆ ಬ್ಯಾಂಕ್ಗಳಿಂದ ಸಾಲ ಪಡೆದು ಆ ಮೂಲಕನೂ ಕೂಡ ಸದಸ್ಯರಿಗೆ ಅದನ್ನ ಸೇವೆ ಮಾಡೋದಕ್ಕೆ ಉಪಯೋಗಿಸ್ಕೊತಾರೆ. ಆದ್ರೆ ನಮ್ಮ ಗುರುಮಲ್ಲೇಶ್ವರ ಸಂಘ ಹೆಂಗ್ ಮಾಡಿದೆ ಅಂತಂದ್ರೆ, ನೋಡಿ, ಷೇರು ಬಂಡವಾಳ ಇದು ಬಹಳ ಹೆಮ್ಮೆ ಆಗುತ್ತೆ ಮೇಡಮ್ ನನಗೆ ಹೇಳೋದಕ್ಕೆ. ಷೇರು ಬಂಡವಾಳನೇ ನಿಮ್ದು 26 ಲಕ್ಷ ಇದೆ, ಆದ್ರೆ ಠೇವಣಿಗಳು ಕಡಿಮೆ ಇದೆ. ಇದರಿಂದ ಏನು ಅನುಕೂಲ ಆಗುತ್ತೆ ಅಂತಂದ್ರೆ, ಆರ್ಥಿಕವಾಗಿ ನಾನು ಹೇಳ್ತಾ ಇದ್ದೀನಿ, ಸಂಘಕ್ಕೆ ಆರ್ಥಿಕವಾಗಿ ಮೊದಲನೇದಾಗಿ ಹೊರೆ ಆಗೋದಿಲ್ಲ. ಎರಡನೇದು, ಆ ಒಂದು ಆಂತರಿಕ ಭದ್ರತೆ ಇದೆಯಲ್ಲ, ಆ ಭದ್ರತೆಗೆ ಒಂದು ಫೌಂಡೇಶನ್, ಒಂದು ಬುನಾದಿ ಆಗುತ್ತೆ ಇದು ಷೇರು ಬಂಡವಾಳ ಇರೋದ್ರಿಂದ. ಲಾಭಾಂಶ ಕೊಡ್ತೀವಿ, ಅದೊಂದು ಪಾತ್ರ ಬಿಟ್ಟರೆ ಸಂಘದ ಯಾವುದೇ ಪದಾಧಿಕಾರಿಗಾಗಲಿ ನಿರ್ದೇಶಕ ಮಂಡಳಿಗಾಗಲಿ ಒಂದು ತಲೆನೋವಿರಲ್ಲ. ಸರ್, ಷೇರು ಬಂಡವಾಳ ನಮಗೆ ಅದು ಯಾವುದೇ ಒಂದು ಈ ಏನು ಹೇಳ್ತೀವಿ ಅಂದರೆ ಭದ್ರತಾರಹಿತವಾದಂಥ ಒಂದು ದುಡಿಯೋ ಬಂಡವಾಳ ಸಿಕ್ಕಂಗಾಗುತ್ತೆ ನಮಗೆ. ಅದ್ರ ಜೊತೆಗೆ ಈ ಅತ್ಯುತ್ತಮವಾದ ಲಾಭ.
ಆಗಿರ್ತಿದ್ರು ಅಂದ್ರೆ ನನಗೆ ಒಂದು 7-8 ವರ್ಷಗಳ ಹಿಂದೆ ನಮ್ಮ ಕಾರ್ಯಕ್ರಮಕ್ಕೆ ಕರೆದಾಗ ನಾವು ಹೋಗಿ ಒಂದು ಕರೆ ಮಾಡಿದ್ದಷ್ಟೇ ಅವರಿಗೆ, ಆಯ್ತಪ್ಪ ಬರ್ತೀನಿ ಅಂತ ಹೇಳಿ. ಅಷ್ಟು ವರ್ಷಗಳಿಂದ ಕೂಡ ಬಾಂಧವ್ಯವನ್ನ ಇಟ್ಕೊಂಡು ಈಗಲೂ ಕೂಡ ಈ ಕಾರ್ಯಕ್ರಮಕ್ಕೆ ನನಗೆ ಕರೆ ಮಾಡಿದಾಗ ಆಯ್ತಪ್ಪ ನಂಗೆ ಸಮಯ, ತುಂಬಾ ಕಾರ್ಯಕ್ರಮಗಳು, ಅವ್ರು ಪ್ರತಿದಿನ ಕಾರ್ಯಕ್ರಮಗಳಲ್ಲಿ ಬ್ಯುಸಿ ಆಗಿರ್ತಾರೆ. ಆದ್ರೂ ಕೂಡ ಈ ಕಾರ್ಯಕ್ರಮಕ್ಕೆ ನಿಮ್ಮ ಮಾತುಗಳನ್ನ ಕೇಳಲಿಕ್ಕೆ ನಮ್ಮ ನಂಜನಗೂಡಿನ ಜನ ಬಯಸ್ತಾ ಇದಾರೆ ಮ್ಯಾಮ್ ಅಂತ ಒಂದೇ ಮಾತು ಹೇಳಿದ್ ನಾನು. ಆಯ್ತಪ್ಪ, ನೀನ್ ಯಾವಾಗ ಸಮಯ ಹೇಳ್ತೀಯ ಹೇಳು, ನಾನ್ ಸಮಯ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ನನ್ನ ಒಂದು ಕರೆಗೆ ಹೋಗೊಟ್ಟು ಬೆಂಗಳೂರಿನಿಂದ ನಮ್ಗೆಲ್ಲ ನಂಜನಗೂಡಿನ ಮುಂದೆ ಕೂತಿರ್ತಕ್ಕಂತಹ ಮಹಿಳಾ ಸದಸ್ಯರುಗಳಿಗೆ ಒಂದು ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಡಾಕ್ಟರ್ ಆಗಿರೋ ವಿಜಯಲಕ್ಷ್ಮಿ ಬಾಳೆಕುಂದ್ರೆ ಮೇಡಮ್ ಅವರು ಬೆಂಗಳೂರಿಂದ 5:30ಗೆ ಮನೆ ಬಿಟ್ಟಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ನಾವು ಅವರಿಂದ ಕಲಿಬೇಕಾಗಿರೋದು ಏನಪ್ಪಾ ಅಂದ್ರೆ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನಾವು ಕರೆದಿದ್ದೀವಿ ಅಂತ 5 ಗಂಟೆಗೆ ಮನೆ ಬಿಟ್ಟಿರೋರು, ನಾವೆಲ್ಲ ಎಳ್ಕೊತಿರೋ ನಮ್ಮ ಕಾರ್ಯಕ್ರಮಕ್ಕೆ 12 ಗಂಟೆಗೆ ಬರೋದು ಎಷ್ಟು ಸರಿ ಅವ್ರನ್ನ ಕಾಯಿಸೋದು ಅಂತ ಹೇಳಿ ನಾನು ತುಂಬಾ ಪ್ರಿಪರೇಷನ್ ಮಾಡ್ಕೊಂಡಿರ್ತೀನಿ.
ವಿಷಯಗಳು ಕೂಡ
ಜೊತೆಗೆ ಮೇಡಮ್ 8:45ಗೆ ಟ್ರೈನ್ ರೈಲ್ವೆ ಸ್ಟೇಷನ್ ಬಂದಿದ್ದಾರೆ ಅಂದ ತಕ್ಷಣ ನನಗೆ ಕೈಕಾಲೆಲ್ಲ ನಡುವು ಸ್ಟಾರ್ಟ್ ಆಗೋಯ್ತು. ಏನಪ್ಪಾ 8:45ಗೆ ಅವ್ರನ್ನ ನಾನು ಹೇಗ್ ಬ್ರೀಫ್ ಮಾಡೋದು, ನಾನು ಇನ್ನ 3 ಅವರ್ಸ್ ಹೇಗ್ ವೆಯ್ಟ್ ಮಾಡಿಸೋದು ಪಾಪ ಮೇಡಮ್ನ ಅಂತ ಹೇಳಿ. ದಯವಿಟ್ಟು ಮುಂದಿನ ದಿನಗಳಲ್ಲಾದ್ರೂ ಯಾಕಪ್ಪ ಈ ಒಂದು ವಿಶೇಷ ಸಭೆ, ಸರ್ ಹೇಳಿದ್ರು ನಾರಾಯಣ್ ಸರ್ ಅವರು ವಾರ್ಷಿಕ ಸಭೆಯಲ್ಲಿ ಯಾವುದೇ ಗೆಸ್ಟ್ ಇರಬಾರ್ದು ಅಂತ ಹೇಳಿ. ಆದ್ರೆ ನನ್ನ ಅನಿಸಿಕೆ ಏನಪ್ಪಾ ಅಂದ್ರೆ, ನಾವೆಲ್ಲ ಮತ್ತೊಮ್ಮೆ ಇನ್ನೊಂದ್ಸಲ ಸೇರ್ಲಿಕ್ಕೆ ಆಗಲ್ಲ, ಸಿಕ್ಕಾಗ ಅವಕಾಶಗಳನ್ನ ನಿಮ್ಗೆ ಏನಾದ್ರೂ ವಿಷಯಗಳನ್ನ ತಿಳಿಸೋಣ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಒಟ್ಟಿಗೆ ಮತ್ತೆ ಇನ್ನೊಂದ್ಸಲ ಕರೆದ್ರೆ ನೀವು ಯಾರು ಸಿಗಲ್ಲ, ಈಗ ಕಳ್ಸೋದೇ ತುಂಬಾ ಕಷ್ಟ ಆಗಿದೆ. ಹಾಗಾಗಿ ಸಿಕ್ಕಾಗ ನಿಮ್ಗೆ ವಿಷಯಗಳನ್ನ ತಿಳಿಸೋಣ ಅಂತ ಹೇಳಿ ಮೇಡಮ್ ರಿಕ್ವೆಸ್ಟ್ ಮಾಡ್ಕೊಂಡಾಗ ಒಂದೇ ಒಂದ್ ಕಾಲ್ ಬರ್ತೀನಪ್ಪ ಅಂತ ಹೇಳಿದ್ರು. ಅವರೇ ಫಾಲೋ ಅಪ್ ಮಾಡ್ತಾ ಇದಾರೆ ನಂಗೆ, ಯಾವಾಗ ಬರ್ಲಿ, ಟಿಕೆಟ್ ಬುಕ್ ಮಾಡಿದ್ಯಾ, ಆ ಒಂದು ಸರಳತೆ ಇದೆಯಲ್ಲ, ಅದಕ್ಕೆ ತಾವೆಲ್ಲರೂ ಜೋರಾದ ಚಪ್ಪಾಳೆಯನ್ನು ಕೊಡ್ಬೇಕು ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ನಾನು ವಿಜಯಲಕ್ಷ್ಮಿ ಮೇಡಮ್ಗೆ ಋಣಿಯಾಗಿರ್ತೀನಿ ಮ್ಯಾಮ್. 1950 ಆಗಸ್ಟ್ 6ರಂದು ಬೆಳಗಾವಿಯಲ್ಲಿ ಜನಿಸಿ ಡಾಕ್ಟರ್ ವಿಜಯಲಕ್ಷ್ಮಿ ಈಶ್ವರಪ್ಪ ಬಾಳೆಕುಂದ್ರೆ ಅವರು ಕನ್ನಡ ನಾಡಿನ ಅಭಿಮಾನದ ಅಪೂರ್ವ ಅಭಿಜಾತ ಕುವರಿ, ಸಾಧನೆಗಳ ಸರಣಿಯನ್ನ ಧ್ವನಿಸುವ ಇವರ ಹೆಸರು ಅನ್ವಯವಾಗುತ್ತೆ. 1968ರಲ್ಲಿ ಡಾಕ್ಟರ್ ಷಡಕ್ಷರಪ್ಪ ಅವರಲ್ಲಿ ಚಿನ್ನದ ಪದಕವನ್ನು ಗಳಿಸಿದರು. ಸಾಧಕರ ಸಾಧನೆಯಲ್ಲಿ ಚಿನ್ನದ ರಾಣಿ ಎಂದು ಪರಿಚಯಿಸಲ್ಪಟ್ಟಿದ್ದಾರೆ. ಜೋರಾದ ಚಪ್ಪಾಳೆ. ಚಿನ್ನದ ರಾಣಿಯ ಮುಂದೆ ನಾವೆಲ್ಲರೂ ಕೂತಿದೀವಿ ಅಂತ ಹೇಳಿದ್ರೆ ಬಹಳ ಹೆಮ್ಮೆ ಅಂತ ಅನ್ಸುತ್ತೆ. ಹಾಗೆ ಡಾಕ್ಟರ್ ವಿಜಯಲಕ್ಷ್ಮಿ ಕರ್ನಾಟಕದ ಪ್ರಪ್ರಥಮ ಮಹಿಳಾ ಹೃದ್ರೋಗ ತಜ್ಞೆ, ಮಕ್ಕಳ ಹೃದ್ರೋಗ ಚಿಕಿತ್ಸಾ ಕೇಂದ್ರವನ್ನ ದಕ್ಷಿಣ ಭಾರತಕ್ಕಾಗ್ತಾ ಇದೆ. ಆರೋಗ್ಯದ ಬಗ್ಗೆ ನಮ್ಗೆ ಹೇಗೆ ಫುಡ್ಗಳನ್ನ ನಾವು ಯೂಸ್ ಮಾಡ್ಬೇಕು ಮ್ಯಾಮ್, ಅದ್ರ ಬಗ್ಗೆ ಮಾತಾಡಿ ಅಂತ. ಖಂಡಿತ ಕಣಪ್ಪ, ಆ ವಿಚಾರದ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಬಂದಿದ್ದೀನಿ ಅಂತ ತಾವೆಲ್ಲರೂ
ವಾರ್ಷಿಕ ಸರ್ವ ಸದಸ್ಯರ ಸಭೆಗೆ ಅತ್ಯಂತ ಸಡಗರ ಸಂಭ್ರಮದಿಂದ ಆಗಮಿಸಿದಂಥ ಎಲ್ಲ ಮಹಿಳಾ ಮಣಿಗಳಿಗೂ, ಮಹನೀಯರಿಗೂ, ಮೇಲಾಗಿ ನನ್ನ ಮುದ್ದು ಮಕ್ಕಳಿಗೆ ನಿಮ್ಮ ಡಾಕ್ಟರ್ ವಿಜಯಲಕ್ಷ್ಮಿ ಮಾಡುವ ಹೃತ್ಪೂರ್ವಕ ವಂದನೆಗಳು, ಅಭಿನಂದನೆಗಳು. ನಾವು ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತೀವಿ. ಮಾತೃರೂಪೇಣ ಅಷ್ಟೇ ಅಲ್ಲ, ಜಗಜ್ಜನನಿ ಕ್ಷಮಾರೂಪೇಣ, ದಯಾರೂಪೇಣ, ಕಾಂತಿರೂಪೇಣ, ಶಕ್ತಿ ರೂಪೇಣ, ಅಂದ್ರೆ ಎಲ್ಲ ಸದ್ಗುಣಗಳ ಆಗರ ಯಾರು ಅಂದ್ರೆ ಜಗನ್ಮಾತೆ. ಆ ಜಗನ್ಮಾತೆಯ ಪ್ರತಿರೂಪ ಯಾರು ಅಂದ್ರೆ ಈ ಮಾತೆಯರು. ಹಾಗಾಗಿ ಈ ಮಾತೆಯರಲ್ಲೂ ಕೂಡ ಆ ಎಲ್ಲ ಸದ್ಗುಣಗಳು ತುಂಬಲಿ ಅಂತ ನಾನು ಹೃತ್ಪೂರ್ವಕ ಹಾರೈಸೋದಕ್ಕೆ ಇಲ್ಲಿ ಬಂದಿದ್ದೀನಿ. ಒಂದು ಕಾಲಕ್ಕೆ ನಾವು ಹೇಳ್ತಾ ಇದ್ದಂಗೆ ಕೈನ ನೋಡ್ಕೊಂಡ್ಬಿಟ್ಟು ಹೇಳ್ತಾ ಇದ್ವಿ, ಕರಾಗ್ರೆ ವಸತೆ ಲಕ್ಷ್ಮಿ, ಕರ್ಮಧ್ಯೆ ಸರಸ್ವತಿ, ಕರ್ಮೂಲೇತು ಗೌರೀಶ, ಪ್ರಭಾತೆ ಕರ್ದರ್ಶನಂ ಅಂತ. ಯಾಕಂದ್ರೆ ನಮ್ಮ ಕೈಯಲ್ಲೇ ಲಕ್ಷ್ಮಿ, ನಮ್ಮ ಕೈಯಲ್ಲೇ ಸರಸ್ವತಿ, ನಮ್ಮ ಕೈಯಲ್ಲೇ ಗೌರಿ, ಎಲ್ಲ ನಮ್ಮ ಕೈಯಿಂದನೇ ಅಂತ. ಆದ್ರೆ ಇವತ್ತೇನಾಗ್ ಹೋಗ್ಬಿಟ್ಟಿದೆ, ಕೈಯಲ್ಲಿ ಲಕ್ಷ್ಮಿ ಸರಸ್ವತಿ ಗೌರಿನ ನೋಡೋದ್ಬಿಟ್ಟು ಕೈಯಲ್ಲಿ ಮೊಬೈಲ್ ಇಟ್ಕೊಂಡ್ಬಿಟ್ಟು ಮುಳುಗಿರೋದ್ರಿಂದ ಏನು ಮಾಡಕ್ಕೆ ಆಗ್ತಾ ಇಲ್ಲ. ಯಾಕೆ ಮಹಿಳೆಯರು ಹಿಂದೆ ಬೀಳ್ತಾ ಇದ್ದಾರೆ ಅಂದ್ರೆ, ಒಂದು ಕೆಟ್ಟ ಸೀರಿಯಲ್ ನೋಡ್ತಾರೆ, ಇಲ್ಲ ಮೊಬೈಲ್ನಲ್ಲಿ ಮುಳುಗಿರ್ತಾರೆ. ಹಾಗಾಗಿ ಇಂತಹ ಸಹಕಾರಿ ಸಂಘವನ್ನ ನಡೆಸ್ಬೇಕು. ಯಾಕಂದ್ರೆ ಒಬ್ರು ಮೊಬೈಲ್ನ ಹಿಡ್ಕೊಂಡಿಲ್ಲ, ಎಲ್ಲರೂ ಕೂಡ ಕೂತಿದ್ದಾರೆ ಅಂದ್ರೆ ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಚಪ್ಪಾಳೆ ಯಾಕೆ ತಟ್ತೀವಿ ಅಂತ ಅರ್ಥ ಆದ್ರೆ ನೀವೇ ಚಪ್ಪಾಳೆ ತಟ್ಟಿ. ಖರ್ಚಿಲ್ಲದೆ ಆರೋಗ್ಯವಂತರಾಗಿರ್ಬೇಕು ಅಂದ್ರೆ ಚಪ್ಪಾಳೆ ತಟ್ಟಬೇಕು. ಅದಕ್ಕೆ ಕಾರಣ ಹೇಳ್ತೀನಿ. ಕೈಯಲ್ಲಿ 39 ಅಕ್ಯುಪ್ರೆಷರ್ ಪಾಯಿಂಟ್ಗಳಿದೆ. ನಾವು ಎಷ್ಟು ಜೋರಾಗಿ ಚಪ್ಪಾಳೆ ತಟ್ತೀವೋ ಅಷ್ಟು ನಮ್ಮ 39 ಅವಯವಗಳಿಗೆ ಪ್ರಾಣವಾಯು ಪೋಷಣೆ ಮುಟ್ಟುತ್ತೆ. ನಮ್ಮ ಒಳಗಡೆಗೆ ಅವಯವಗಳು ಚೆನ್ನಾಗಿ ಕೆಲಸ ಮಾಡುತ್ತೆ. ಚಪ್ಪಾಳೆ ತಟ್ಟುವಾಗ ಮೆದುಳಿನಿಂದ ಫೀಲ್ ಗುಡ್ ಹಾರ್ಮೋನ್ಸ್ ಉತ್ಪತ್ತಿ ಆಗುತ್ತೆ. ಯಾಕಂದ್ರೆ ನಮ್ಮ ಮುಖ ಅರಳಿರುತ್ತೆ. ಮುಖ ಗಂಟು ಹಾಕೊಂಡವ್ರು ಯಾರು ಚಪ್ಪಾಳೆ ತಟ್ಟಿದ್ದನ್ನ ನೋಡಿದೀರಾ? ಇಲ್ಲ. ಚಪ್ಪಾಳೆ ತಟ್ಟುವಾಗ ಮುಖ ಅರಳುತ್ತೆ, ನಗನಗತಾ ಸಂತೋಷದಿಂದ ಚಪ್ಪಾಳೆ ತಟ್ತೀವಿ. ಆ ಸಂತೋಷ ಆದಾಗ ಆ ಫೀಲ್ ಗುಡ್ ಹಾರ್ಮೋನ್ಸ್, ಅದಕ್ಕೆ ನಾವು ಎಂಡಾರ್ಫಿನ್ಸ್, ನ್ಯೂರೋಪೆಪ್ಟೈಡ್ ಅಂತೀವಿ. ಅದು ಉತ್ಪತ್ತಿ ಆದಾಗ ಹೃದಯದ ಮಿಡಿತ ಚೆನ್ನಾಗಾಗತ್ತೆ. ಹೃದಯದ ಮಿಡಿತ ಚೆನ್ನಾಗಾದ್ರೆ ರಕ್ತ ಹೊರಹೊಮ್ಮೋದು ಹೆಚ್ಚಾಗುತ್ತೆ. ನಮ್ಮ ಶರೀರದಲ್ಲಿ 60,000 ಮೈಲಿ ರಕ್ತನಾಳಗಳಿವೆ. ಆ ರಕ್ತನಾಳಗಳಲ್ಲಿ ಎಷ್ಟು ರಕ್ತ ಹರಿಯುತ್ತೋ ಅಷ್ಟು ನಮ್ಮ ಚೈತನ್ಯ ಶಕ್ತಿ ಹೆಚ್ಚಾಗತ್ತೆ. ಹಾಗಾಗಿ ನಾವು ಚಪ್ಪಾಳೆ ತಟ್ಟಿದಾಗ ರಕ್ತ ಹೊರಹೊಮ್ಮೋದು ಹೆಚ್ಚಾಗತ್ತೆ, ಚೈತನ್ಯ ಹೆಚ್ಚಾಗತ್ತೆ, ಬ್ಲಡ್ ಪ್ರೆಷರ್ ಕಡಿಮೆ ಆಗುತ್ತೆ, ಬ್ಲಡ್ ಶುಗರ್ ಕಡಿಮೆ ಆಗುತ್ತೆ, ನಮ್ಮ ಶಕ್ತಿ ಹೆಚ್ಚಾಗಿ ಮುಖ ಅರಳುತ್ತೆ, ಕಾಂತಿಯುತ ಆಗತ್ತೆ, ಹೊಟ್ಟೆ ಕಿಚ್ಚಿದ್ದೆಲ್ಲ ಕರಗೋಗ್ಬಿಡುತ್ತೆ. ಹಾಗಾಗಿ ಯಾರಿಗೆ ಹೊಟ್ಟೆ ಕಿಚ್ಚು ಇರೋದಿಲ್ವೋ ಅವರು ಸಂತೋಷವಾಗಿ ಚಪ್ಪಾಳೆ ತಟ್ತಾರೆ. ಅದರಲ್ಲಿ ಸ್ವಾರ್ಥ ಪರಮಾರ್ಥ ಎರಡು ಇರುತ್ತೆ. ನಿಮ್ಮ ಆರೋಗ್ಯ ಚೆನ್ನಾಗಾಗುತ್ತೆ. ಯಾರಿಗೆ ಚಪ್ಪಾಳೆ ತಟ್ಟಿದ್ರಲ್ಲೂ ಅವ್ರಿಗೆ ಪ್ರೋತ್ಸಾಹ ಸಿಕ್ಕುತ್ತೆ. ನೋಡೋಣ, ಮೊದಲೇ ಚಪ್ಪಾಳೆ ನಂದಿನಿ ಅವರ ಎಲ್ಲ ಗುಂಪಿನವ್ರಿಗೂ ಜೋರಾಗಿ. ಎರಡನೇ ಚಪ್ಪಾಳೆ ಅಂತಂದ್ರೆ ಅವ್ರ ಜೊತೆಗೆ ಕೈ ಜೋಡಿಸಂತ ಎಲ್ಲ 1,000ಕ್ಕಿಂತ ಹೆಚ್ಚಾದಂತ ಸದಸ್ಯರುಗಳಿಗೆ ಇನ್ನೊಂದು ಚಪ್ಪಾಳೆ. ಮೂರನೇ ಚಪ್ಪಾಳೆ ಅಂದ್ರೆ ಅವರಿವರ ಹತ್ರ ಹೋಗಿ ಬಡ್ಡಿ ಬಂಗಾರಂ ಹತ್ರ ಹೋಗಿ ಅಷ್ಟಕ್ಕೆ ಸಿಕ್ಕಾಕೊಳ್ಳೋದು ಬದಲು ಸಹಕಾರಿ ಸಂಘಕ್ಕೆ ಬಂದು ಇಲ್ಲಿಂದ ಸಾಲ ತಗೊಂಡು ತಮ್ಮ ಬದುಕನ್ನ ಬಂಗಾರ ಮಾಡ್ಕೊಂಡಂತ ಎಲ್ಲ ಏನು ಕ್ಲೈಂಟ್ ಸದಸ್ಯರಲ್ಲ, ನಿಮ್ಮಿಂದ ಸಹಾಯ ಪಡೆದವರು ಸದಸ್ಯರೇ ಪಡಿತಾ ಇದ್ದಾರಾ? ಓಕೆ, ತಗೊಳ್ಳಿ. ಸೊ ಹಾಗಾಗಿ ಯಾರ್ಯಾರು ಸಹಾಯ ಪಡೆದು ನಿಮ್ಮ ಬದುಕನ್ನ ಹಸನು ಮಾಡ್ಕೊಂಡಿದ್ರೋ ಅವ್ರಿಗೆಲ್ಲರಿಗೂ ಜೋರಾಗಿ ಚಪ್ಪಾಳೆ. ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ಅಂತ. ಸಾಲ ತಗೊಳ್ಳುವಾಗ ಬಹಳ ಸಂತೋಷ ಇರುತ್ತೆ, ಯಾಕಂದ್ರೆ ಎಲ್ಲ ಕೆಲಸ ಆಗುತ್ತೆ ಅಂತ. ಸಾಲಿಗೆ ದುಡ್ಡು ಕೇಳಿದಾಗ ಕಿಬ್ಬದೆ ಕೀಲು ಅಂದ್ರೆ ಸೊಂಟದ ಕೀಲು ಮುರಿದಾಗ ಏನಾಗುತ್ತೆ? ಪ್ಯಾರಲಿಸಿಸ್ ಆಗುತ್ತೆ, ಕೈ ಕಾಲು ಬಿದ್ದು ಹೋಗ್ಬಿಡುತ್ತೆ. ಆ ಪ್ಯಾರಲಿಸಿಸ್ ಹಾಗಾದಾಗೆ ಅಂತ ಸರ್ವಜ್ಞ ಹೇಳ್ತಾನೆ. ಇನ್ನೊಂದ್ ಕಡೆಗೆ ಸಾಲ ಮಾಡ್ಬಿಟ್ಟು ಆ ಸಾಲದಲ್ಲಿ ಬಡ್ಡಿ ಚಕ್ರ ಬಡ್ಡಿ ಒಳಗಡೆಗೆ ಮುಳುಗಿ ಕುಟುಂಬ ಹಾಳು ಮಾಡ್ಕೊಂಡವರು ಇದ್ದಾರೆ. ಅಂಥದ್ದು ಆಗ್ಬಾರ್ದು ಅಂತಂದ್ರೆ, ಆದ್ರೆ ಮಾತೆ ಸಂಸ್ಕೃತಿ, ಮಹಿಳೆ ಪ್ರಕೃತಿ, ಆದ್ರೆ ಮಾತೆ ಸಂಸ್ಕೃತಿ. ಸಂಸ್ಕೃತಿ ಅಂತಂದ್ರೆ ನಮ್ಮಲ್ಲಿರೋ ಅವಗುಣಗಳನ್ನ ತೆಗೆದು ಸದ್ಗುಣವನ್ನ ತುಂಬುವಂತ ಕೆಲಸ ಮಾಡ್ತಾರೆ. ಹಾಗಾಗಿ ಲಾಭ ಮಾಡ್ತಾ ಇರೋದು ಯಾರು ಅಂತಂದ್ರೆ ಸಮಾಜವನ್ನ ಕಟ್ಟುವಂತ ಕೆಲಸ ಮಾಡುವಂಥವ್ರು ಆಗ್ತಾರೆ ಅಂತ ಹೇಳ್ಬೋದು. ಇನ್ನ ಇಲ್ಲಿ ನಾವು ದೀಪ ಹಚ್ಚಿದ್ವಿ. ದೀಪ ಯಾಕೆ ಹಚ್ಚಿದ್ವಿ? ಎಲ್ಲ ಒಗ್ಗಟ್ಟಾಗಿ ಕೈಯಿಂದ ಎಲ್ಲರೂ ಕೈ ಹಿಡ್ಕೊಂಡು ಒಟ್ಟಿಗೆ ದೀಪ ಹಚ್ಚಿದ್ವಿ. ಯಾಕೆ ಗೊತ್ತಾ? ಎಲ್ಲಿ ಒಗ್ಗಟ್ಟಿರುತ್ತೋ ಅಲ್ಲಿ ಮುಂದೆ ಹೋಗ್ತೀವಿ, ಎಲ್ಲಿ ಒಡಕಿರುತ್ತೋ ಅಲ್ಲಿ ಸರ್ವನಾಶ ಆಗತ್ತೆ. ಹಾಗಾಗಿ ನಾನು ಹಿಂದೆ ಬಂದಾಗ್ಲೂ ಎಲ್ಲ ಒಗ್ಗಟ್ಟಿಂದ ಇದ್ರು, ಈಗಲೂ ಒಗ್ಗಟ್ಟಿಂದ ಇದ್ದಾರೆ. ಹಾಗಾಗಿ ಈ ಒಗ್ಗಟ್ಟಿನ ಮೂರ್ತಿಗಳಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸಲೇಬೇಕು, ಚಪ್ಪಾಳೆಯನ್ನು ಕೂಡ ತಟ್ಟಲೇಬೇಕು ಅಂತ. ಈ ಒಗ್ಗಟ್ಟು ಅಂದಾಗ ನೋಡಿ, ಆ ಹಣತೆ ಇರೋದು ಮಣ್ಣಿನ ಮಾಡಿದಂಥ ಕುಂಬಾರ ಮಾಡಿರೋದು, ಎಣ್ಣೆ ಇದ್ದು ಗಾಣಿಗಂದು, ಬತ್ತಿ ಇರೋದು ರೈತಂದು. ಹಾಗಾಗಿ ಆ ಕುಂಬಾರನ ಹಣತೆ, ಗಾಣಿಗನ ಎಣ್ಣೆ, ಆಮೇಲೆ ರೈತನ ಬತ್ತಿ, ಈ ಮೂರನ್ನು ಬಳಸ್ಬಿಟ್ಟು ಒಗ್ಗಟ್ಟಿನಿಂದ ದೀಪವನ್ನು ಹಚ್ಚಿ ಸಮಾಜಕ್ಕೆ ಬೆಳಗಿಸ್ತಾ ಇದ್ದೀವಿ. ಕಾರಣ ಏನಂದ್ರೆ ಅದರಲ್ಲಿರೋ ಎಣ್ಣೆ ಅಹಂಕಾರದ ಸಂಕೇತ, ಬತ್ತಿ ಅಜ್ಞಾನದ ಸಂಕೇತ. ನಮ್ಮಲ್ಲಿರೋ ಅಹಂಕಾರಗಳನ್ನ ಇಂಗಿಸಿ, ಅಜ್ಞಾನವನ್ನು ಉರಿಸಿ, ಸುಜ್ಞಾನದ ಬೆಳಕನ್ನು ಬೆಳೆಸಿ, ಸಾಲ ಮಾಡಿ ಸೋಲ ಮಾಡಿ ಸೋತು ಸುಣ್ಣ ಆಗೋದ್ರ ಬದಲು ಸಹಕಾರಿ ಸಂಘದ ಸದಸ್ಯರಾಗಿ ಸಮೃದ್ಧ ಬದುಕನ್ನು ನಡೆಸಿ ಅಂತ ತೋರಿಸ್ಕೊಡಕ್ಕೆ ನಾವು ದೀಪ ಹಚ್ಚಿದೀವಿ. ಹಾಗಾಗಿ ಈ ದೀಪ ನನ್ನ ದೀಪವಾಗಿ ಸದಾ ಬೆಳಗಲಿ ಅಂತ ಹೇಳ್ತೀವಿ. ಇನ್ನ ಸಾಮಾನ್ಯ ಮಗುವನ್ನ ಅಸಾಮಾನ್ಯ ಅಂದ್ರೆ ಅಸಾಧಾರಣ ವ್ಯಕ್ತಿಯಾಗಿ ಶಕ್ತಿಯಾಗಿ ಬೆಳಗಿಸೋ ಶಕ್ತಿ ಇರೋದು ಇಬ್ಬರಿಗೆ ಮಾತ್ರ.
ಒಂದು ತಾಯಿಗೆ, ಅದು ಬಿಟ್ರೆ ಗುರುಗಳಿಗೆ. ಹಾಗಾಗಿ ನೀವು ಶ್ರೀ ಗುರುಮಲ್ಲೇಶ್ವರರ ಹೆಸರಿನಲ್ಲಿ ತಾಯಂದ್ರು ಸೇರಿ ಮಾಡಿರೋದ್ರಿಂದ, ಇದು ಎರಡನ್ನೂ ಇರೋದ್ರಿಂದ ಡಬಲ್ ಧಮಾಕ ಅಂತಂದು ಇದರಲ್ಲಿ ನೀವು ಯಶಸ್ವಿ ಆಗೋದ್ರಲ್ಲಿ ಎರಡು ಮಾತು ಇಲ್ವೇ ಇಲ್ಲ ಅಂತ ನಾವು ಖಂಡಿತವಾಗಿ ಹೇಳ್ಬಹುದು. ಆದರೆ ದುರಂತ ಅಂದ್ರೆ ಇವತ್ತೇನಾಗಿದೆ, ಪಾಶ್ಚಾತ್ಯರನ್ನ ನೋಡಿ ನಾವು ನಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಇದು ಏನಾಗಿದೆ ಅಂದ್ರೆ, ಬೆಂಗಳೂರಿನಂಥ ಊರಲ್ಲಿ ಈಗ ನಿಮ್ಹಾನ್ಸ್ನಲ್ಲಿ ಡಿ ಅಡಿಕ್ಷನ್ ವಾರ್ಡ್ ಅನ್ನು ಮಾಡಿದ್ದಾರೆ. ಯಾರು? ಮಹಿಳೆಯರಿಗೆ. ಇಡೀ ಭಾರತದಲ್ಲಿ ಪ್ರಥಮ ಮಹಿಳಾ ಡಿ ಅಡಿಕ್ಷನ್ ವಾರ್ಡ್ ಆಗಿರೋದು ನಮ್ಮ ನಿಮ್ಹಾನ್ಸಲ್ಲಿ. ಅಂದ್ರೆ 28%ರಷ್ಟು ಮಹಿಳೆಯರು ಕುಡಿಯೋದು, ತಿನ್ನೋದು, ಆಟ ಆಡೋದು, ರಮ್ಮಿ ಆಡೋದು, ಜೊತೆಗೆ ಡ್ರಗ್ಸ್ ತಗೊಳ್ಳೋದು. ಇತ್ತೀಚೆಗೆ ಮಹಿಳೆ ತೀರ್ಕೊಂಡ್ರಲ್ಲ, ಅವರು ಕೂಡ ಡ್ರಗ್ಸ್ ಪಾರ್ಟಿ ಮಾಡ್ಕೊಂಡೇ ಹೋಗಿರೋದು. ಅಂಥದನ್ನ ಬಿಟ್ಟು ಅತ್ಯಂತ ಸುಸಂಸ್ಕೃತರಾಗಿ ಶರಣ ಸಂಸ್ಕೃತಿಯ ಬಸವ ತತ್ವವನ್ನು ಪಾಲಿಸಿಕೊಂಡು ಸಹಕಾರಿ ಸಂಘ ನಡೆಸ್ತಾ ಇದ್ದಾರೆ ಅಂದ್ರೆ, ನಾವು ನಂಜನಗೂಡಿನಿಂದ ಇಡೀ ವಿಶ್ವ ಭಾರತಕ್ಕೆ ಮಾದರಿ ಮಹಿಳೆಯರು ಅಂತ ತೋರ್ಸಕ್ಕೆ ಇವರು ಮುಂದಾಗಿರೋದಕ್ಕೆ ನಾವು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಆದ್ರಿಂದ ನಾರಿ ಅಂತಂದ್ರೆ ನಾ ಅನ್ನೋ ಅಹಂಕಾರವನ್ನ ಬಿಟ್ಟು, ನಾನಾ ಅಂತ ನಾಯಿಗಳ ತರ ಕಚ್ಚಾಡೋದನ್ನ ಬಿಟ್ಟು, ಯಾರು ರೀನಿಂದ ರೀತಿ ರಿವಾಜುಗಳನ್ನ ಸಮಾಜದಲ್ಲಿ ಉಳಿಸ್ತಾರಲ್ಲ, ಅವರು ನಿಜವಾದ ನಾರಿಗಳು ಆಗ್ತಾರೆ ಅನ್ನೋದನ್ನ ನಾವು ಮರಿಬಾರದು. ಹಾಗಾಗಿ ಈ ನಾರಿ ಜೊತೆಗೆ ನಾವು ಸ್ತ್ರೀ ಅಂತಂದ್ರೆ ಮೂರು ಅಕ್ಷರಗಳು. ಸನಿಂದ ಸಮಾನತೆ, ಸಹಕಾರ, ಸಹಾನುಭೂತಿ. ಅದು ಈ ಸಹಕಾರಿ ಸಂಘದ ಒಂದು ಉದ್ದೇಶ. ಇನ್ನ ತನಿಂದ ತನ್ಮಯತೆ, ತಾಳ್ಮೆ, ತ್ಯಾಗದ ಮೂರ್ತಿ. ಯಾವಾಗ ತನ್ಮಯತೆಯಿಂದ ನಾವು ಕೆಲಸ ಮಾಡ್ತೀವಲ್ಲ, ಅಲ್ಲಿ ಯಶಸ್ಸು ಖಂಡಿತ ಇರುತ್ತೆ. ಈ ತನ್ಮಯತೆಗೆ ಇನ್ನೊಂದು ಪದ ತಪ ಅಂತ. ಹಿಂದಿನ ಕಾಲದಲ್ಲಿ ತಪಸ್ ಮಾಡ್ತಾ ಇದ್ರು, ಇವತ್ತು ನಾವು ತನ್ಮಯತೆಯಿಂದ ಮನಸ್ಸು ಕೊಟ್ಟು ಕೆಲಸ ಮಾಡಿದ್ರೆ ಸಾಕು. ನೀವು 108 ವಿಚಾರ ಮಾಡ್ತಾ ಇದ್ರೆ ತನ್ಮಯತೆ ಬರೋದಿಲ್ಲ. ಹಾಗಾಗಿ ತನ್ಮಯತೆಯಿಂದ, ತಾಳ್ಮೆಯಿಂದ ಕೆಲಸ ಮಾಡೋದು ಬಹಳ ಮುಖ್ಯ. ಇನ್ನು ರೀನಿಂದ ರೀತಿ ನೀತಿ ಪರಂಪರೆಯನ್ನ ಉಳಿಸಿ. ನೋಡಿ, ಯಾರಾದ್ರೂ ಒಬ್ರು ಹರ್ಕಲು ಜೀನ್ಸ್ ಹಾಕೊಂಡು ಬಂದಿದಾರ? ಇಲ್ಲ. ನೀವು ಬೆಂಗಳೂರಲ್ಲಿ ನೋಡಿ, ಹರ್ಕಲು ಅದು ಬ್ಲೇಡಿಂದ ಹರಿದಂಗೆ ಜೀನ್ಸ್ ಹಾಕೊಂಡ್ ಬಂದಿರ್ತಾರೆ, ಕೂದಲು ಜುಪ್ರಿ ಬಿಟ್ಕೊಂಡಂಗೆ ಬಿಟ್ಕೊಂಡಿರ್ತಾರೆ, ಅದು ಏನು ಹುಚ್ಚರಾಗಿ ಇರ್ತಾರೆ ನೋಡಿ, ಗರತಿ ಗಂಗಮ್ಮಗಳ ಹಾಗೆ ಗೌರಮ್ಮಗಳ ಬಂದಿದ್ದಾರೆ. ಹಾಗಾಗಿ ನಾವು ಇವರು ನಮಗೆ ಮಾದರಿ ಅಂತ ಅನ್ನೋದನ್ನ ತಿಳಿಸ್ಕೊಡ್ಬೇಕು. ಇನ್ನ ಮಹಿಳೆ ಅಂತಂದ್ರೆ ಮಮತಾಮಯಿ, ಮಮಕಾರದ ಮೂರ್ತಿಗಳಾಗಿರ್ಬೇಕು. ಇನ್ನೊಬ್ರು ಕಷ್ಟ ಅಂದ್ರೆ ಅವ್ರು ಅಳ್ತಾ ಇದ್ರೆ ಅವ್ರ ಕಣ್ಣೀರನ್ನ ಒರೆಸಿ ಅವ್ರಿಗೆ ಸಹಾನುಭೂತಿಯಿಂದ ಸಹಾಯ ಮಾಡುವ ಮಮಕಾರ ನಿಮ್ಮಲ್ಲಿರ್ಬೇಕು.
ಹೀನಿಂದ ಹಿತವಾದ ನುಡಿಗಳನ್ನೇ ಮಾತಾಡಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ ಮಾತನ್ನ ಪ್ರೀತಿಯಿಂದ ಮಾತಾಡಬೇಕು. ಯಾಕೆ ಬಂದವ್ರಿಗೆ ಬೇಕಾಬಿಟ್ಟಿ ಮಾತಾಡಿದ್ರೆ ಅವ್ರಿಗೆ ಇದಾಗೋದಿಲ್ಲ. ಹಾಗಾಗಿ ಜೊತೆಗೆ ಲೇನಿಂದ ಏಳಿಗೆ, ಪ್ರತಿಯೊಬ್ಬರ ಏಳಿಗೆಯನ್ನ ಬಯಸ್ತಾರಲ್ಲ ಅವರೇ ಮಾದರಿ ಮಹಿಳೆ ಆಗ್ತಾರೆ. ಆದ್ರಿಂದ ಮಹಿಳೆಯರು ನೋಡಕ್ಕೆ ಸುಂದರವಾಗಿರ್ತಾರೆ, ಆದರೆ ಆ ನಾರಿಯರಿಗೆ ಯಾವುದು ಭೂಷಣ ಅಂತಂದ್ರೆ ನಾರಸ್ಯ ಭೂಷಣ ರೂಪಂ. ಅಂದ್ರೆ ನಾರಿಯರಿಗೆ ಭೂಷಣ ಯಾವುದು? ಸುಂದರತೆ, ರೂಪ. ರೂಪಸ್ಯ ಭೂಷಣ ಗುಣ, ಅಂದ್ರೆ ರೂಪದ ಜೊತೆಗೆ ಗುಣನೂ ಇರಬೇಕು, ಅದು ಸದ್ಗುಣ ಇರಬೇಕು. ಆ ಸದ್ಗುಣಕ್ಕೆ ಏನಂತಾರೆ ಅಂದ್ರೆ ಗುಣಸ್ಯ ಭೂಷಣ ವಿದ್ಯಾ. ಬರೀ ಗುಣ ಇದ್ರೆ ಸಾಕು, ವಿದ್ಯೆನೂ ಬೇಕು. ವಿದ್ಯೆ ಇಲ್ಲದೆ ಬುದ್ಧಿ ಆದ್ರೆ ಏನೂ ಗೊತ್ತಾಗೋದಿಲ್ಲ. ವಿದ್ಯಾಸ ಭೂಷಣ ವಿನಯಂ ಅಂತ, ವಿದ್ಯಾ ದದಾತಿ ವಿನಯಂ ಅಂತೀವಿ. ಬರೀ ವಿದ್ಯೆ ಇದ್ರೆ ಸಾಲದು, ವಿನಯವಾಗಿರ್ಬೇಕು. ಎಷ್ಟು ಹಂಬಲಾಗಿ ಎಷ್ಟು ಪ್ರೀತಿಯಿಂದ ನೀವು ಆ ಗೌರವ ಕೊಟ್ಟು ಇರ್ತೀರೋ ಅಷ್ಟು ಒಳ್ಳೇದಾಗತ್ತೆ. ಹಾಗಾಗಿ ವಿನಯಸ್ಯ ಭೂಷಣಂ ಕ್ಷಮ. ಒಂದು ಯಾವುದೋ ಒಂದು ಇದನ್ನ ಕಂತು ಕಟ್ಟಕ್ಕಾಗೋದಿಲ್ಲ, ಏನಾಗಿರುತ್ತೆ, ಯಾಕಮ್ಮ ಏನು ಅಂತ ಕೇಳಿ ಅವ್ರಿಗೆ ಸಮಾಧಾನ ಮಾಡಿ ಮೇಲೆ ಬರೋದು ಹೇಗೆ, ಕಂತು ಕಟ್ಟಕ್ಕೆ ಹೇಗೆ ಸಹಾಯ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಶ್ರಮ ಮಾಡೋದಿದೆಯಲ್ಲ, ಅದು ಬಹಳ ಮುಖ್ಯ. ಕ್ಷಮಾಸ ಭೂಷಣ ಧೈರ್ಯ. ಬದುಕಲ್ಲಿ ಧೈರ್ಯ ಇರಲೇಬೇಕು. ಆದ್ದರಿಂದ ಧೈರ್ಯಂ ಸರ್ವತ್ರ ಸಾಧತೆ ಅಂತೀವಿ. ಈ ಎಲ್ಲ ಸದ್ಗುಣಗಳ ಮೇಲೆ ಉತ್ತಮವಾದಂತೂ ಶೀಲ. ಶಿವನ ಭಕ್ತರು ಯಾರಿರ್ತಾರಲ್ಲ ಅವರು ಶೀಲವಂತರಾಗಿರ್ತಾರೆ. ಶೀಲವಂತರಿಗೆ ಶಿವನಾಸೆ ಬಿಟ್ಟರೆ ಇನ್ನು ಯಾವ ಆಸೆನೂ ಇರೋದಿಲ್ಲ. ಹಾಗಾಗಿ ನಾವು ಬಸವ ಭಕ್ತರು, ಬಸವಣ್ಣನವರ ಇದ್ರವರು, ನಾವು ಶೀಲವಂತರು ಅಂತ. ಬಸವ ಅನ್ನುವ ಮೂರು ಅಕ್ಷರದಲ್ಲಿ ಬನಿಂದ ಬಸವಳಿದು ಬಳಲಿ ಬಂದಂಥ ಬಡವರು, ಅವರಿಗೆ ಸನಿಂದ ಸಹಾನುಭೂತಿ, ಸಹಕಾರ, ಸೌಹಾರ್ದವನ್ನ ತೋರಿಸಿ, ವನಿಂದ ವಚನವನ್ನ ವಚಿಸಿ ಅವರಿಗೆ ಉತ್ತಮ ಬದುಕನ್ನ ಕಲ್ಪಿಸಿಕೊಡೋದೇ ಈ ಬಸವ ತತ್ವ. ಹಾಗಾಗಿ ಇದನ್ನ ಮಾಡ್ತಾ ಇರುವವರು ನೀವೆಲ್ಲರೂ ಕೂಡ ಉತ್ತಮರೇ ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿ ನಾವು ಅಂತ ಇಂಥ ಸಂಪತ್ತು ಪಡೆದ್ರೆ ಸಾಕಾಗೋದಿಲ್ಲ, ಜ್ಞಾನ ಸಂಪತ್ತನ್ನ ಪಡಿಬೇಕು. ಇದನ್ನ ಸ್ವತಃ ಶಿವನೇ ತನ್ನ ಮಗನಿಗೆ ಯಕ್ಷನ ರೂಪವಾಗಿ ಬಂದು ತನ್ನ ಮಗ ಕಾರ್ತಿಕೇಯನಿಗೆ ಪಾಠ ಹೇಳ್ಕೊಡ್ತಾನೆ. ನೋಡಿ, ಎಷ್ಟೋ ಜನ ಅಪ್ಪಂದ್ರು ಕೇಳಿದ್ರೆ ಕೋಪ ಮಾಡ್ಕೊಂಡ್ಬಿಡ್ತಾರೆ, ಹೊಡಿತಾರೆ. ಆದ್ರೆ ಶಿವ ಕೇವಲ ಸಪ್ತರ್ಷಿಗಳಿಗೆ ಗುರು ಅಷ್ಟೇ ಅಲ್ಲ, ತನ್ನ ಮಕ್ಕಳಿಗೂ, ಆಮೇಲೆ ಆ ಪರಶುರಾಮನಿಗೂ, ರಾಮನಿಗೂ, ಎಲ್ಲರಿಗೂ ಶಿವ ಗುರು ಆದಂಥವ್ರು. ಅವರಿಗೆ ಹೇಗೆ ಕಲ್ಸ್ಕೊಡೋದು ಅಂತ ಗೊತ್ತು. ಎರಡು ಕತೆಗಳನ್ನ ಹೇಳ್ತೀನಿ. ಆ ಎರಡು ಕೂಡ ನಮ್ಮ ಬದುಕಿಗೆ, ನಿಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಉಪಯೋಗ ಆಗುವಂಥದ್ದು. ಒಂದು ಅಂದ್ರೆ, ಸತ್ಯಯುಗದಲ್ಲಿ ಶಿವನಿಗಿಂತ ಶ್ರೇಷ್ಠವಾದ.